prathap ಸೋತ ನೋವಿನಲ್ಲಿ ಈಗ ಕಣ್ಣೀರು ಹಾಕಿಕೊಂಡು ಈಗ ಮನೆಗೆ ಹೋದ ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ಫಸ್ಟ್ ರಿಯಾಕ್ಷನ್ ಕೂಡ ಕೇಳಿದರು ಅಭಿಮಾನಿಗಳಿಗೆ. ಇಲ್ಲಿ prathap ಫಸ್ಟ್ ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ನಾನು ಹತ್ತು ಲಕ್ಷವನ್ನು ತಗೊಂಡಿದ್ದನ್ನು ಜನಗಳಿಗೆ ದಾನ ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಕಷ್ಟದಲ್ಲಿರೋರಿಗೆ ಹಾಗೆ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟಿಗೆ ನರಳುತ್ತಿರೋರಿಗೆ ಈ ದುಡ್ಡನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಹಾಗೆ ಬೈಕನ್ನು ಸಹ ಫುಡ್ ಡೆಲಿವರಿ ಮಾಡುವಂಥವ್ರು ಸೈಕಲ್ನಲ್ಲಿ ಮಾಡ್ತಿದ್ದಾರಲ್ಲ, ಅಂಥವ್ರು ತುಂಬ ವರ್ಷಗಳಿಂದ ಯಾರು ಮಾಡ್ತಿದ್ದಾರೆ ಅವರನ್ನೆಲ್ಲ ಮಾಹಿತಿ ತೆಗೆದುಕೊಂಡು ಅಂಥವ್ರಿಗೆ ಆ ಬೈಕನ್ನು ದಾನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಯಾವುದೂ ಕೂಡ ನಾನು ಇಟ್ಕೊಳ್ಳೋದಿಲ್ಲ. ಈ ರನ್ನರ್ ಅಪ್ ಏನು ಬಂತು, ಈ ಕಪ್ಪು ಟ್ರೋಫಿ ಮಾತ್ರ, ರನ್ನರ್ ಅಪ್ ಟ್ರೋಫಿ ಮಾತ್ರ ಇಟ್ಕೊಳ್ತೀನಿ ಅಂತಲೂ ಕೂಡ ಹೇಳಿದರು. ಎಲ್ಲರಿಂದ ಹೆಚ್ಚಾಗಿ ಎರಡೂವರೆ ಕೋಟಿ ಜನಗಳ ಸಂಪಾದನೆ ಮಾಡಿದ್ದೀನಲ್ಲ, ನಂಗೆ ಅದೇ ತುಂಬಾ ಸಂತೋಷ ಅಂತಲೂ ಕೂಡ ಈ ಮೂಲಕ ಹೇಳಿದರು. ಹೌದು, ನಿಜಕ್ಕೂ drone prathap ಗೆಲ್ಲಬೇಕು ಅಂದರೆ ಸಾಕಷ್ಟು ಜನ ಅಭಿಮಾನಿಗಳು ಕಾಯ್ದುಕೊಂಡಿದ್ದರು. ಆದರೆ ಇಲ್ಲಿ ಇನ್ನೂ ವಿಶೇಷ ಏನಪ್ಪ ಈಗ ಅಂತಂದರೆ ಶಾಕಿಂಗು ಅಂತಲೇ ಹೇಳ್ಬೋದು. karthik ಮಹೇಶ್ ಗೆಲ್ಲೋ ತನಕ ಒಂಥರ ಇದ್ದ, ಗೆದ್ದಾದ್ಮೇಲೆ ಹೊರಗಡೆ ಜನ ಮಾತಾಡ್ಸಿದ್ರು ಕೂಡ ಯಾರಿಗೂ ಮಾತಾಡ್ತಿಲ್ಲ, ದೌಲತ್ನಿಂದನೇ ಹೋದ ಅಂತಲೂ ಕೂಡ ಹೇಳ್ಬೋದು. ಹೌದು, ಇದರಿಂದ ಈ ದೌಲತ್ ಎಷ್ಟು ದಿನ ಇರುತ್ತೆ ನೋಡೋಣ ಕಣೋ ಅಂತ ಜನಗಳು.